ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ friends.
Hello.
Hello.
Sir, Maruti Suzuki Alto car ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಅದು ಸೇಲಿಗಿದೆ sir.
Okay, model sir?
Model 2008 sir ಅದು.
ಓನರು?
ಓನರು ನಾಲ್ಕಾಗಿದೆ.
ತೊಗೊಳೋರು ಐದುನೂರಾ?
ಹೌದು.
ರನ್ನಿಂಗೆಲ್ಲ ಎಷ್ಟಾಗೈತೆ ರೀ?
95,000 ಚಿಲ್ಲರೆ ರನ್ ಆಗಿದೆ sir.
Okay, tyre condition?
Tyre condition good ಇದೆ.
ಏನು ಸರ್?
ಗುಡ್ ಇದೆ, ಒಂದು 70-80%ವರೆಗೆ ಇದೆ ಟೈರ್.
ಸ್ಟೆಪ್ನಿ ಇದೆಯಾ ಅದ್ರ ಜೊತೆ?
ಹಾಂ, ಸ್ಟೆಪಿನಿ ಕೂಡ ಇದೆ.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಸರ್?
ಬಾಡಿ ಕಂಡೀಷನ್ ಎಲ್ಲ ಗುಡ್ ಇದೆ. ಎಸಿ ವರ್ಕ್ ಮಾಡ್ತಾ ಇದೆ, ಪವರ್ ಸ್ಟೇರಿಂಗ್ ಇದೆ.
ಹಾಂ, ಓಕೆ.
ಮತ್ತು ಸೆಂಟರ್ ಲಾಕ್ ಇದೆ.
ಹಾಂ.
ಹೌದು.
ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಿಗ್ನಲ್ ಜಂಪು?
ಇಲ್ಲ, ಇಲ್ಲ, ಇಲ್ಲ ಇಲ್ಲ, ಹಾಗೇನಾಗಿಲ್ಲ, ಒರಿಜಿನಲ್ ಇದೆ.
ಓಕೆ, ಒರಿಜಿನಾಲಿಟಿ ಐತ್ರಾ?
ಒರಿಜಿನಲ್ ಇದೆ.
ಓಕೆ, ಇವಾಗ ಪವರ್ ಸ್ಟೇರಿಂಗು, ಪವರ್ ವಿಂಡೋ ಎಲ್ಲ ಇದೆಯಾ ಗಾಡಿಗೆ ವರ್ಕಲ್ಲಿ? AC system, music system?
Power window ಇಲ್ಲ.
ಹಾಂ ಹಾಂ.
ಸೆಂಟರ್ ಲಾಕ್ ಇದೆ, ಸೆಂಟರ್ ಲಾಕ್.
ಸೆಂಟ್ರಲ್ ಲಾಕ್ ಹಾಕ್ಸಿದ್ರಾ?
ಹೌದು.
ಓಕೆ, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಎಲ್ಲ ಇದಾವೆ ಸೀಟು, ಒಳ್ಳೆ ಚೆನ್ನಾಗಿದೆ ಸೀಟ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಹಾಂ, ಎಲ್ಲ ಎಲ್ಲ ರನ್ನಿಂಗ್ ಇದೆ, 28ರವರೆಗೆ ಇದೆ ಇದು.
ಹಾಂ ಹಾಂ. ಇನ್ಸೂರೆನ್ಸ್ ಎಲ್ಲ ಐತೆ?
ಇನ್ಸೂರೆನ್ಸ್ ಒಂದು 7 ತಿಂಗಳಿದೆ ಇನ್ಸೂರಿಗೆ.
ಓಕೆ, ಏನು ಹೇಳ್ತಿದ್ರಿ ಪ್ರೈಸ್ ಇದಕ್ಕೆ?
ನಾವು 1.40 ಹೇಳ್ತೇನೆ ಸರ್.
1,40,000, 2008 ಮಾಡಲ್, ಓಕೆನಾ?
ಹೌದು ಹೌದು.
ಓಕೆ, ಕೊಡೋ ರೇಟ್ ಏನು ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಚಾನಲಿಂದ ಬಂದರೆ ಏನಾದರೂ ರೇಟ್ ಕಮ್ಮಿ ಕಮ್ಮಿ ಮಾಡೋಣ ಸರ್.
ಓಕೆ, ಕಡಿಮೆ ಅಂದರೆ ಒಂದು ರೇಟ್ ಹೇಳಿದ್ರೆ ಒಂದು ಇದಾಗುತ್ತೆ ಅಂತ.
ನಿಮ್ಮ ಚಾನಲಿಂದ ಬಂದರೆ ಒಂದು 5,000 10,000 ಕಮ್ಮಿ ಮಾಡೋಣ.
ಹಾಂ ಸರ್.
5-10 ಸಾವಿರ ಕಡಿಮೆ ಮಾಡುವ ನಿಮ್ಮ ಚಾನಲಿಂದ ಬಂದರೆ.
5,000 ಕಡಿಮೆ ಮಾಡಿ 1,30,000 ಕೊಡ್ತೀರಾ?
ಹಾಂ, ಕೊಡ್ತೇನೆ ಸರ್.
ಓಕೆ, 1.30 ಫೈನಲ್ ಏನು ಬಂದರೆ ಇನ್ನೂ ಆಸುಪಾಸು ಆಗುತ್ತಾ?
ಇಲ್ಲ ಸರ್, ಗಾಡಿ ಚೆನ್ನಾಗಿದೆ ಅದು.
ಹಾಂ ಹಾಂ ಹಾಂ.
ಹೌದು.
ಓಕೆ, ಬಂದರೆ ಇನ್ನೂ ಸ್ವಲ್ಪ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಹಾಂ, ಆಯ್ತು ಸರ್, ಆಯ್ತು ಸರ್.
ಓಕೆ, ತಮ್ಮ ಲೊಕೇಶನ್ನು?
ಲೊಕೇಶನ್ ಇದೆ ಉಡುಪಿ ಡಿಸ್ಟಿಕ್.
ಹಾಂ.
ಪಡುಬಿದ್ರಿ ಅಂತೇಳಿ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಇದೇ number, contact number.
Okay, thank you, update ಮಾಡ್ತೀನಿ, ನೋಡಿಕೊಡಿ.
ಆಯ್ತು ಆಯ್ತು ಸರ್.